ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode 779ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ವೆಯ್ಟ್ ಸ್ಕೇಲು 300 ರೂಪಾಯಿಗೆ ಸಿಗ್ತಾ ಇದೆ. Hisense 55 inches 4K resolution TV 35,000ಕ್ಕೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ನೋಡ್ಕೊಂಡ್ರೆ Samsung 8 kg washing machine 16,000ಕ್ಕೆ ಸಿಗ್ತಾ ಇದೆ. ರೆಡ್ಮಿ ಬಡ್ಸ್ 1000 ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ Telegram Channel ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇರುತ್ತೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಹಾಗೆ ಬಂದ್ಬಿಟ್ಟು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, Samsung Galaxy S24 ಸೀರೀಸ್ಗೆ ಸಂಬಂಧಪಟ್ಟ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಯಾರಾದರೂ ಈ ಒಂದು ವಿಡಿಯೋನ ನೋಡಿಲ್ಲ ಅಂದ್ರೆ ಟೈಮ್ ಮಾಡ್ಕೊಂಡು ಈ ವಿಡಿಯೋ ನೋಡೋದಕ್ಕಾದ್ರೆ ಟ್ರೈ ಮಾಡಿ. ರೀಸನ್ ಏನು ಅಂದ್ರೆ ಫಸ್ಟ್ ಟೈಮು ಒಂದು ಮೊಬೈಲ್ ಅಲ್ಲಿ AI ನ ಇಂಟಿಗ್ರೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 100% ನಿಮ್ಗೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ಆ ವಿಡಿಯೋನ ನೀವೇನಾದ್ರೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಆ ಒಂದು ವಿಡಿಯೋ ಆದ್ರೆ ನೋಡ್ಬೋದು. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ಹಾನರ್ ಇಂದ. Honor 90 ಈ ಒಂದು ಮೊಬೈಲ್ ನ ರೀಸೆಂಟ್ ಆಗಿ ಲಾಂಚ್ ಮಾಡಿದ್ರು. ಪ್ರೈಸೇ ಜಾಸ್ತಿ ಇತ್ತು, ಸ್ಪೆಸಿಫಿಕೇಶನ್ಸ್ ಚೆನ್ನಾಗಿತ್ತು. ಹತ್ತತ್ರ 38,000ಕ್ಕೆ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ರು. ಇವಾಗ ಈ ಮೊಬೈಲ್ ಯಾರ್ಯಾರು ಯೂಸ್ ಮಾಡ್ತಿದಾರೋ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಈ ಒಂದು ಮೊಬೈಲ್ಗೆ ಈ ಸಿಮ್ ಸಪೋರ್ಟ್ ತಂದಿದ್ದಾರೆ, ಒಂದ್ ರೀತಿ ಮ್ಯಾಜಿಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಜನರಿಗೆ ಆಸೆ ಇರುತ್ತೆ ಈ ಸಿಮ್ ಯೂಸ್ ಮಾಡಬೇಕು, ಈ ಸಿಮ್ ಯೂಸ್ ಮಾಡಬೇಕು ಅಂತೇಳಿ. ಈ ಒಂದು ಮೊಬೈಲ್ಸ್ಗೆ ಜಿಯೋ ಈ ಸಿಮ್ ಸಪೋರ್ಟ್ ತಂದಿದ್ದಾರೆ. ಇನ್ಮೇಲಿಂದ ನೀವು ಆರಾಮಾಗಿ ಈ ಒಂದು ಮೊಬೈಲ್ ಅಲ್ಲಿ ಈ ಸಿಮ್ ಯೂಸ್ ಮಾಡಬಹುದು. ಈ ಸಿಮ್ ನ ಯಾವ ರೀತಿ ಆಕ್ಟಿವೇಟ್ ಮಾಡ್ಕೋಬೇಕು ಅಂದ್ರೆ ತುಂಬಾನೇ ಈಸಿ. ನಿಯರ್ ಬೈ ಅಲ್ಲಿ ಜಿಯೋ ಸರ್ವಿಸ್ ಸೆಂಟರ್ ಇತ್ತು ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಒಂದ್ಸಲ ಮಾತಾಡಿ, ನಿಮಗೆ ಅಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಇರುತ್ತೆ, ನಿಮಗೆ ಕಂಪ್ಲೀಟ್ ಸ್ಟೆಪ್ಸ್ ಕೂಡ ಅವರು ಹೇಳ್ತಾರೆ. ಅದೊಂದನ್ನ ನೀವು ಫಾಲೋ ಆಗಿದ್ದೀರಾ ಅಂದ್ರೆ ಸಾಕು, ಆರಾಮಾಗಿ ನೀವು ಜಿಯೋ ಈ ಸಿಮ್ ನ ಯೂಸ್ ಮಾಡಬಹುದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ Apple Vision Pro. ಈ ಒಂದು ವಿಷನ್ ಪ್ರೋ ಬಗ್ಗೆ ನಾನು ಸಪರೇಟ್ ಆಗಿ ಹೇಳಲೇಬೇಕಾಗಿಲ್ಲ, ನಿಮಗೂ ಕೂಡ ಗೊತ್ತಿರೋದೆ. Tech news ಅಲ್ಲಂತೂ ತುಂಬಾ ಸಲ ಮಾತಾಡಿದೀವಿ. ಈ ವಿಷನ್ ಪ್ರೋಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಹೊರಗೆ ಬಂದಿದೆ. ಈ ರಿಪೋರ್ಟ್ ಕೇಳಿದ್ದಾದ್ಮೇಲೆ ಲಿಟ್ರಲಿ ನಾನೇ ಒಂದು ರೀತಿ ಶಾಕ್ ಆದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಇವರು ಅಫಿಷಿಯಲ್ ಆಗಿ ಸೇಲಿಗೆ ತಂದಿಲ್ಲ, ಇವಾಗ ಟ್ರಯಲ್ಸ್ ಆದ್ರೆ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಇಂಡಿಯಾದಲ್ಲಿ ಸ್ಟಾರ್ಟ್ ಮಾಡಿಲ್ಲ, UK, US, so ಈ ರೀತಿಯಾಗಿ ನಮಗೆ ಬೇರೆ ದೇಶ ಇರುತ್ತಲ್ಲ, ಅಲ್ಲಿ ಬಂದ್ಬಿಟ್ಟು ನಮಗೆ ಆಪಲ್ ಸ್ಟೋರ್ಸ್ ಇರುತ್ತಲ್ಲ, ಅಲ್ಲಿ ಬಂದ್ಬಿಟ್ಟು ಒಂದ್ ಸ್ವಲ್ಪ ಸರ್ವಿಸ್ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ಹೋಗ್ಬಿಟ್ಟು ನಾವು ಒಂದ್ಸಲ ಬೇಕಂದ್ರೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇವಾಗ ನಮಗೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರಲ್ಲ, MKBHD, so ಈ ರೀತಿಯಾಗಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರಲ್ಲ, ಇವರೆಲ್ಲರೂ ಕೂಡ ಹೋಗ್ಬಿಟ್ಟು ಒಂದ್ಸಲ ಟ್ರಯಲ್ ಮಾಡಿದ್ದಾರೆ. ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ನಾನು ಯೂಸ್ ಮಾಡಿದ್ದೆ ಒಂದ್ ಸ್ವಲ್ಪ ಹೊತ್ತು, ನನಗೆ ತಲೆನೋವೇ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ರೀಸನ್ ಏನು ಅಂದ್ರೆ ಈ ಒಂದು ವಿಷನ್ ಪ್ರೋ ತುಂಬಾನೇ ವೆಯ್ಟ್ ಇದೆ, ಹಾಗೆ ಬಂದ್ಬಿಟ್ಟು ತುಂಬಾ ತಲೆನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈ ರಿಪೋರ್ಟ್ ಹೊರಗೆ ಬಂದಿದ್ದಾದ್ಮೇಲಂತೂ ಎಲ್ಲರೂ ಶಾಕ್ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಅದು ನೋಡೋದಕ್ಕೆ ತುಂಬಾ ಲೈಟ್ ವೆಯ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂಡ್ವಿ, ಆದ್ರೆ ರೀಸನ್ ನೋಡ್ಕೊಂಡ್ರೆ ತುಂಬಾ ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನಮ್ಮ ಇಂಡಿಯಾದಲ್ಲಿ ಯಾವಾಗ ಇವರು ಸೇಲಿಗೆ ತರ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಇನ್ನ ಒಂದು ರಿಪೋರ್ಟ್ ಇದೆ, WWDC 2024 event ನಡೆಯುತ್ತಲ್ಲ, ನಿಮಗೆ ಈ ವರ್ಷ ಮಿಡ್ ಅಲ್ಲಿ ಆವಾಗ ಈ ಒಂದು ಇವೆಂಟ್ ಆದ್ರೆ ನಡೆಯುತ್ತೆ. ಆ ಇವೆಂಟ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ಇಂಡಿಯಾದಲ್ಲಿ ಈ ಒಂದು ವಿಷನ್ ಪ್ರೋನ ಸೇಲಿಗೆ ತರ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಈ ರೀತಿಯಾಗಿ ಒಂದು ಸ್ವಲ್ಪ ರಿಪೋರ್ಟ್ಸ್ ಹೊರಗೆ ಬಂದಿದೆ. ಯಾವುದು ನಿಜ ಯಾವುದು ಸುಳ್ಳು ಅಂತ ಗೊತ್ತಿಲ್ಲ, ಆದ್ರೆ ಇದು ತುಂಬಾ ವೆಯ್ಟ್ ಇದೆ, ಅದರ ಜೊತೆಗೆ ತುಂಬಾ ತಲೆನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ BCAS Bureau of Civil Aviation Security ಇವ್ರು ಬಂದ್ಬಿಟ್ಟು ಇಂಡಿಗೋಗೆ 1 ಕೋಟಿ 20 ಲಕ್ಷ ಫೈನ್ ಹಾಕಿದ್ದಾರೆ. ರೀಸನ್ ಏನು ಅಂದ್ರೆ ಈ ಒಂದು ನ್ಯೂಸ್ ಈಗಾಗಲೇ ನಿಮಗೂ ಕೂಡ ಗೊತ್ತಾಗಿರುತ್ತೆ. ವಾಟ್ಸ್ಆಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಿ ನೋಡಿದ್ರು ಕೂಡ ಈ ಒಂದು ವಿಡಿಯೋಸ್ ತುಂಬಾ ಹಂಗಾಮ ಮಾಡ್ತಿದೆ ಅಂತಾನೆ ಹೇಳ್ಬೋದು. ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ನಡೆದಿದೆ. ಗೋವಾ ಟು ಮುಂಬೈ ಈ ಒಂದು ಫ್ಲೈಟ್ ಹತ್ತತ್ರ 13 ಅವರ್ಸ್ ಡಿಲೇ ಆಗಿದೆ, 13 ಗಂಟೆ ಡಿಲೇ ಆಗಿದೆ ಅಂತಾನೆ ಹೇಳ್ಬೋದು. ಪಾಪ ತುಂಬಾ ಜನ ಕೋಪ ಮಾಡ್ಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ಅಂತೂ ಪೈಲಟ್ ಹೊಡೆದೇ ಬಿಟ್ಟಿದ್ದಾನೆ. ಈ ವಿಡಿಯೋನು ಕೂಡ ತುಂಬಾನೇ ವೈರಲ್ ಆಗಿತ್ತು. ಇನ್ನ ಒಂದು ಇವ್ರು ಮಾಡಿರೋ ತಪ್ಪೇನು ಅಂದ್ರೆ ನಮಗೆ ರನ್ವೇ ಏನಿರುತ್ತಲ್ಲ, ಆ ರನ್ವೇ ಅಲ್ಲಿ ಎಲ್ಲಾರನ್ನೂ ಕೂಡ ಕೂರಿಸಿದ್ದಾರೆ, ಅಲ್ಲೇ ಇವರಿಗೆ ಊಟ ಕೊಟ್ಟಿದ್ದಾರೆ, ಹಾಗೆ ಬಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಇವರು ನಡೆಸಿದ್ದಾರೆ. ಇದೆಲ್ಲನೂ ಕೂಡ ನೋಡಿದಾದ್ಮೇಲೆ BCAS ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ 1 ಕೋಟಿ 20 ಲಕ್ಷ ಫೈನ್ ಹಾಕಿದ್ದಾರೆ. ಇಂಡಿಗೋಗೆ 1 ಕೋಟಿ 20 ಲಕ್ಷ ಫೈನ್ ಹಾಕಿದ್ದಾರೆ. ಮುಂಬೈ ಏರ್ಪೋರ್ಟ್ ಬಂದ್ಬಿಟ್ಟು 90 ಲಕ್ಷ ಫೈನ್ ಹಾಕಿದ್ದಾರೆ. ಈ ವಿಡಿಯೋ ನೋಡಿದಾಗ ನಾನೇ ಒಂದ್ ರೀತಿ ಶಾಕ್ ಆದೆ. ರೀಸನ್ ಏನು ಅಂದ್ರೆ 13 ಅವರ್ಸ್ ಡಿಲೇ ನಾರ್ಮಲ್ ಆಗಿ ಆಗೋದಿಲ್ಲ, 13 ಅವರ್ಸ್ ಒಂದು ಫ್ಲೈಟ್ ಡಿಲೇ ಆಗಿದೆ. ತುಂಬಾ ಜನ ಪಾಪ ಕೋಪ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಫೈನಲ್ ಆಗಿ ನೋಡ್ಕೊಂಡ್ರೆ ಹತ್ತತ್ರ 1.5 ಕೋಟಿವರೆಗೂ ಫೈನ್ ಹಾಕಿದ್ದಾರೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಸ್ಯಾಮ್ಸಂಗ್ ಇಂದ Samsung Galaxy S24 series ಈ ಒಂದು ಮೊಬೈಲ್ಸ್ ನ ಈಗಾಗಲೇ ಅಫಿಷಿಯಲ್ ಆಗಿ ಲಾಂಚ್ ಮಾಡಿದ್ದಾರೆ. ನಾನು ನಿನ್ನೆ ಒಂದು ಡೆಡಿಕೇಟೆಡ್ ವಿಡಿಯೋನು ಕೂಡ ಮಾಡಿದ್ದೆ, ಅದರಲ್ಲಿ ಪ್ರೈಸ್ ಡೀಟೇಲ್ಸ್ ಕೂಡ ಹೇಳಿದ್ದೆ. ಆದ್ರೆ Pre book ಮಾಡ್ಕೊಂಡ್ರೆ ಏನೇನೆಲ್ಲ ಆಫರ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳಿರಲಿಲ್ಲ. ಇವಾಗ ಕಂಪ್ಲೀಟ್ ಇನ್ಫಾರ್ಮೇಶನ್ ಹೊರಗೆ ಬಂದಿದೆ. ಫಸ್ಟ್ ಪ್ರೈಸ್ ನೋಡೋಣಂತೆ. Samsung Galaxy S24 starting price 80,000 ಇಟ್ಟಿದ್ದಾರೆ. S24 plus 1 ಲಕ್ಷಕ್ಕೆ ಸಿಗುತ್ತೆ. S24 Ultra 1,30,000 ಇಟ್ಟಿದ್ದಾರೆ. ಇವಾಗ ನೀವು Pre book ಮಾಡ್ಕೊಂಡಿದ್ದೀರಾ ಅಂದ್ರೆ ಜನವರಿ 31ನೇ ತಾರೀಕಿಂದ ನಿಮಗೆ ಸೇಲಿಗೆ ತರ್ತಾರೆ. Pre book ಮಾಡ್ಕೊಂಡ್ರೆ ಏನ್ ಯೂಸ್, Pre book ಮಾಡ್ಕೊಂಡ್ರೆ ಏನ್ ಬೆನಿಫಿಟ್ ಇರುತ್ತೆ ಅಂದ್ರೆ ಎಲ್ಲರಿಗೂ ಕೂಡ ಒಂದೊಂದು ವೈರ್ಲೆಸ್ ಚಾರ್ಜರ್ ಫ್ರೀ ಕೊಡ್ತಾರೆ. Samsung Galaxy S24 plus S24 Ultra ಈ ಒಂದು ಮೊಬೈಲ್ಸ್ ನ ನೀವೇನಾದ್ರೂ Pre book ಮಾಡ್ಕೊಂಡಿದ್ದೀರಾ ಅಂದ್ರೆ ಸ್ಟಾರ್ಟಿಂಗ್ ನಿಮಗೆ 256 GB ಇರುತ್ತೆ. 256 GB ನ ನೀವು ಆರ್ಡರ್ ಮಾಡಿದ್ದೀರಾ ಅಂದ್ರೆ ನಿಮಗೆ 512 GB ಕೊಡ್ತಾರೆ. ಸೇಮ್ ಪ್ರೈಸ್ಗೆ 1,30,000ಕ್ಕೆ ನಿಮಗೆ 512 GB internal storage ಇಂದ ಈ ಒಂದು ಮೊಬೈಲ್ ಆದ್ರೆ ಸಿಗುತ್ತೆ. ಇದೊಂದು ಚೇಂಜ್ ಅಂತಾನೆ ಹೇಳ್ಬೋದು. ಇನ್ನ ಬ್ಯಾಂಕ್ ಆಫರ್ಸ್ ನೋಡ್ಕೊಂಡ್ರೆ Samsung Galaxy S24, S24 plus ಮೇಲೆ HDFC card use ಮಾಡ್ಕೊಂಡಿದ್ದೀರಾ ಅಂದ್ರೆ 8,000 ಕಮ್ಮಿ ಆಗುತ್ತೆ. S24 Ultra ಮೇಲೆ 5,000 ಕಮ್ಮಿ ಆಗುತ್ತೆ. ನಿಮ್ಮ ಹತ್ರ ಯಾವ್ದಾದ್ರು ಹಳೆ ಮೊಬೈಲ್ ಇತ್ತು ಅಂದ್ರೆ ಅದನ್ನ ನೀವು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಬೋನಸ್ ಆಗಿ ನಿಮಗೆ ಮತ್ತೆ 5,000 ರೂಪಾಯಿ ಕಮ್ಮಿ ಆಗುತ್ತೆ. ಈ ರೀತಿಯಾಗಿ ಒಂದ್ ಸ್ವಲ್ಪ ಆಫರ್ಸ್ ನ ಇವರು ಅನೌನ್ಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾರಾದ್ರೂ ಈ ಒಂದು ಮೊಬೈಲ್ಸ್ ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ನನಗೆ ಕೇಳಿದ್ರೆ Pre book ಮಾಡ್ಕೊಳ್ಳಿ, ನಿಮಗೆ ತುಂಬಾ ಮಟ್ಟಿಗೆ ದುಡ್ಡು ಉಳಿಯುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಈಗಾಗಲೇ ನಾವು ಹಳೆ ಮೊಬೈಲ್ಸ್ ಯೂಸ್ ಮಾಡ್ತಾ ಇದೀವಿ. Samsung Galaxy S23 series ಈ ಮೊಬೈಲ್ಸ್ ಯೂಸ್ ಮಾಡ್ತಿದೀವಿ. ಈ ಮೊಬೈಲ್ಸ್ಗೆ ಶಿಫ್ಟ್ ಆಗ್ಬೇಕಾ ಅಂದ್ರೆ ಶಿಫ್ಟ್ ಆಗೋ ಅವಶ್ಯಕತೆ ಆದ್ರೆ ಇಲ್ಲ. ರೀಸನ್ ಏನು ಅಂದ್ರೆ ಸ್ಯಾಮ್ಸಂಗ್ ಅವರು ಒಂದು ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. Samsung Galaxy S23 series, Samsung Galaxy Z Fold 5, Z Flip 5, Samsung Galaxy Tab S9 ಈ ಒಂದು ಡಿವೈಸಸ್ನ ನೀವೇನಾದರೂ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಸ್ಯಾಮ್ಸಂಗ್ One UI 6.1 ಈ ಒಂದು ಅಪ್ಡೇಟ್ ಅಲ್ಲಿ ಇವಾಗ ಏನೇನೆಲ್ಲ AI ಫೀಚರ್ಸ್ನ ಇವರು ಅನೌನ್ಸ್ ಮಾಡಿದಾರಲ್ಲ, ಆ ಎಲ್ಲ AI features ಕೂಡ ಈ ಒಂದು ಡಿವೈಸಸ್ಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಮಗೆ ಇನ್ನೊಂದು 2 ತಿಂಗಳಾಗ್ಬೋದು, 2 ತಿಂಗಳು 3 ತಿಂಗಳಲ್ಲಿ ನಿಮಗೆ ಈ ಒಂದು ಅಪ್ಡೇಟ್ ಬರುತ್ತೆ. ಈ ಅಪ್ಡೇಟ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ S24 series ಅಲ್ಲಿ ಏನೇನೆಲ್ಲ AI ಫೀಚರ್ಸ್ನ ಇವರು ಕೊಟ್ಟಿದ್ದಾರೋ ಆ ಎಲ್ಲ AI features ಕೂಡ ನೀವು ಈ ಒಂದು ಡಿವೈಸಸ್ ಅಲ್ಲಿ ಯೂಸ್ ಮಾಡ್ಬೋದು. ಇದು ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು.
ನ್ಯೂಸ್.
ನೋಡ್ಕೊಂಡ್ರೆ ಜನವರಿ 22ನೇ ತಾರೀಕು ನಮ್ಗೆಲ್ಲರಿಗೂ ಕೂಡ ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಆ ದಿನ ರಾಮ ಮಂದಿರ ಓಪನ್ ಆಗ್ತಾ ಇದೆ. ಈಗಾಗಲೇ ಎಷ್ಟೋ ಸ್ಟೇಟ್ ಅವರು ಜನವರಿ 22ನೇ ತಾರೀಕು ಪಬ್ಲಿಕ್ ಹಾಲಿಡೇನು ಕೂಡ ಅನೌನ್ಸ್ ಮಾಡಿದ್ದಾರೆ. ಮೇಜರ್ ಆಗಿ ನೋಡ್ಕೊಂಡ್ರೆ ಗೋವಾ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಛತ್ತೀಸ್ಗಢ, ಹಾಗೆ ಬಂದ್ಬಿಟ್ಟು ಹರಿಯಾಣ ಈ ಒಂದು ಸ್ಟೇಟ್ಸ್ ಅಲ್ಲಿ ನೋಡ್ಕೊಂಡ್ರೆ ಈಗಾಗಲೇ ಕಂಪ್ಲೀಟ್ ಆಗಿ ಹಾಲಿಡೇನ ಅನೌನ್ಸ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ನಿನ್ನೆ ಒಂದು ನ್ಯೂಸ್ ಹೊರಗೆ ಬಂದಿದೆ. ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಆಫೀಸರ್ಸ್ ಏನಿರುತ್ತಲ್ಲ, ಈ ಒಂದು ಆಫೀಸರ್ಸ್ ಜನವರಿ 22ನೇ ತಾರೀಕು ಆಫ್ ಡೇ ಮಾತ್ರ ನಡೆಯುತ್ತೆ, ಫುಲ್ ಡೇ ವರ್ಕ್ ಇರೋದಿಲ್ಲ. ಆಫ್ ಡೇ ವರ್ಕ್ ಮಾಡಿಬಿಟ್ಟು ಇನ್ನ ಆಫ್ ಡೇ ಆರಾಮಾಗಿ ಮನೆಗೆ ಹೋಗ್ಬೋದು. ಈ ಒಂದು ನ್ಯೂಸ್ ಕೂಡ ಅಫಿಷಿಯಲ್ ಆಗಿ ಹೊರಗೆ ಬಂದಿದೆ. ಇನ್ನ ನಿಧಾನಕ್ಕೆ ಬರ್ತಾ ಬರ್ತಾ ನನಗೆ ಅನ್ನಿಸ್ತಂಗೆ ಬೇರೆ ಸ್ಟೇಟ್ಸ್ ಅಲ್ಲೂ ಕೂಡ ಅಫಿಷಿಯಲ್ ಆಗಿ ಹಾಲಿಡೇನ ಡಿಕ್ಲೇರ್ ಮಾಡ್ತಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಸ್ಯಾಮ್ಸಂಗ್ ಇಂದ ಸ್ಯಾಮ್ಸಂಗ್ ಫಸ್ಟ್ ಟೈಮ್ ಸೋತೋಗಿದೆ ಅಂತಾನೆ ಹೇಳ್ಬೋದು.
ತಾರೆ.
ರೀಸನ್ ಏನು ಅಂದ್ರೆ ಈಗ ತಾನೇ ನಾವು ಮಾತಾಡಿದ್ವಲ್ಲ ಸ್ಯಾಮ್ಸಂಗ್ ಗ್ಯಾಲಕ್ಸಿ S24 series ಅಲ್ಲಿ ಪಾಪ ಏನೇನೆಲ್ಲ ಚೇಂಜಸ್ ಮಾಡಿದ್ದಾರೆ ಅಂತೇಳಿ, ಅಷ್ಟೆಲ್ಲ ಚೇಂಜಸ್ ಮಾಡಿ ಇವತ್ತಿನವರೆಗೂ ಗ್ಲೋಬಲ್ ಶಿಪ್ಮೆಂಟ್ ಅಲ್ಲಿ ನೋಡ್ಕೊಂಡ್ರೆ ಸ್ಯಾಮ್ಸಂಗ್ ಅವರು ಫಸ್ಟ್ ಪ್ಲೇಸ್ ಅಲ್ಲಿ ಇದ್ರು. ಇವಾಗ ಫಸ್ಟ್ ಟೈಮ್ 13 ವರ್ಷ ಆದ್ಮೇಲೆ ಆಪಲ್ ಕಂಪ್ನಿ ಫಸ್ಟ್ ಪ್ಲೇಸಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಆಪಲ್ ಕಂಪ್ನಿಯವರು ಏನ್ ಚೇಂಜಸ್ ಮಾಡಿಲ್ಲ ಅಂದ್ರೂ ಕೂಡ Q4 global market ಅಲ್ಲಿ ನೋಡ್ಕೊಂಡ್ರೆ ಇವಾಗ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ. ಆಪಲ್ ಕಂಪ್ನಿ ಶೇರ್ ನೋಡ್ಕೊಂಡ್ರೆ ಹತ್ತತ್ರ 24.7% ಇದೆ. ಸ್ಯಾಮ್ಸಂಗ್ ಬಂದ್ಬಿಟ್ಟು 16.3% ಇದೆ. ಶೌಮಿ ಬಂದ್ಬಿಟ್ಟು 12.5% ಮಾರ್ಕೆಟ್ ಶೇರ್ ನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಇನ್ನ ಟ್ರಾನ್ಸಿಷನ್ ಬಂದ್ಬಿಟ್ಟು 8.6%. ಟ್ರಾನ್ಸಿಷನ್ ಅಂದ್ರೆ ಏನೂ ಇಲ್ಲ, ನಿಮಗೆ ಟೆಕ್ನೋ, ಇನ್ಫಿನಿಕ್ಸ್ ಈ ಒಂದು ಮೊಬೈಲ್ಸ್ ಇರುತ್ತಲ್ಲ ಅದೆಲ್ಲಾನು ಕೂಡ ಇವರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಇನ್ನ ಲಾಸ್ಟ್ ಪ್ಲೇಸ್ ಅಲ್ಲಿ ನೋಡ್ಕೊಂಡ್ರೆ ವಿವೋ 7.4%. ನನಗೆ ಶಾಕ್ ಆಗಿದ್ದೇನು ಅಂದ್ರೆ ಸ್ಯಾಮ್ಸಂಗ್ ಮೊಬೈಲ್ಸ್ 2023ರಲ್ಲಿ ಹತ್ತತ್ರ 22 ಕೋಟಿ ಮೊಬೈಲ್ಸ್ ನ ಸೇಲ್ ಮಾಡಿದ್ರೆ ಆಪಲ್ ಕಂಪ್ನಿಯವರು 2023ರಲ್ಲಿ 24 ಕೋಟಿ ಮೊಬೈಲ್ಸ್ ನ ಸೇಲ್ ಮಾಡಿದ್ದಾರೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ಲೆವೆಲ್ ಅಲ್ಲಿ ಐಫೋನ್ಸ್ ಸೇಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸ್ಯಾಮ್ಸಂಗ್ ಅವರಾದ್ರೆ ನಮಗೆ ಬಜೆಟ್ ಮೊಬೈಲ್ಸ್ ಇರುತ್ತೆ, ಮಿಡ್ ರೇಂಜ್ ಮೊಬೈಲ್ಸ್ ಇರುತ್ತೆ, ಫ್ಲಾಗ್ಶಿಪ್ ಮೊಬೈಲ್ಸ್ ಇರುತ್ತೆ. ಅವ್ರು ಅಷ್ಟು ಸೇಲ್ ಮಾಡಿ 22 ಕೋಟಿ ಮೊಬೈಲ್ಸ್ ನ ಸೇಲ್ ಮಾಡಿದ್ದಾರೆ. ಆಪಲ್ ಕಂಪ್ನಿಯವ್ರು ನೋಡ್ಕೊಂಡ್ರೆ ಅವ್ರದ್ದು ಏನು ಬಜೆಟ್ ಮಿಡ್ ರೇಂಜ್ ಎಲ್ಲ ಏನಿಲ್ಲ, ಡೈರೆಕ್ಟ್ ಆಗಿ ಫ್ಲಾಗ್ಶಿಪ್ ಅಂತಾನೆ ಹೇಳ್ಬೋದು. ಎಲ್ಲ ನಮಗೆ 1 ಲಕ್ಷನೇ ದಾಟುತ್ತೆ. ಆದ್ರೂ ಕೂಡ ಅಷ್ಟು ಜನ ಈ ಒಂದು ಮೊಬೈಲ್ಸ್ ನ ಪರ್ಚೇಸ್ ಮಾಡಿದ್ದಾರೆ.
ನೆಕ್ಸ್ಟ್
ನ್ಯೂಸ್ ನೋಡ್ಕೊಂಡ್ರೆ ನಮಗೆ Realme ಇಂದ Realme 12 Pro Max ಈ ಮೊಬೈಲ್ ಇವಾಗ ಫ್ಲಿಪ್ಕಾರ್ಟ್ ಅಲ್ಲಿ ಸ್ಪಾಟ್ ಆಗಿದೆ. ಇನ್ನ ಈ ಮೊಬೈಲ್ ಲಾಂಚ್ ಆಗಿಲ್ಲ, ಜನವರಿ 29ನೇ ತಾರೀಕು ಲಾಂಚ್ ಮಾಡ್ತಾರೆ. ಆವಾಗಲೇ ಫ್ಲಿಪ್ಕಾರ್ಟ್ ಅಲ್ಲಿ ಲಿಸ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಇಂಟ್ರೆಸ್ಟಿಂಗ್ ಪಾರ್ಟ್ ಏನ್ ಗೊತ್ತಾ, ನಾರ್ಮಲ್ ಆಗಿ Realme ಕಂಪ್ನಿಯವರು Realme 12 Pro, 12 Pro Plus ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಿರೋದು. ಮ್ಯಾಕ್ಸ್ ಹೆಸರಲ್ಲಿ ಯಾವ ಮೊಬೈಲು ಕೂಡ ಲಾಂಚ್ ಮಾಡ್ತಿಲ್ಲ. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ Realme 12 Pro Max ಈ ಮೊಬೈಲು ಕೂಡ ಲಾಂಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಆಪಲ್ ಕಂಪ್ನಿಯವರು ಇಡ್ತಾರಲ್ಲ iPhone 14 Pro Max, iPhone 15 Pro Max ಅಂತ ಹೇಳ್ಬಿಟ್ಟು, ನಾವ್ ಯಾಕೆ ಮ್ಯಾಕ್ಸ್ ಇಡಬಾರ್ದು ಅಂತ ಹೇಳ್ಬಿಟ್ಟು Realme ಕಂಪ್ನಿಯವರು ಕೂಡ ಪ್ಲಸ್ ತೆಗೆದ್ಬಿಟ್ಟು ಮ್ಯಾಕ್ಸ್ ಇಟ್ಟಿದ್ದಾರೆ. ಸೊ ನೋಡೋಣಂತೆ ಜನವರಿ 29ನೇ ತಾರೀಕು ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.